Hi friends, welcome back to my channel Ladies Fashion Loka. ಇವತ್ತೊಂದು ಸಿಂಪಲಾಗಿ ಆರಿ ವರ್ಕ್ನಲ್ಲಿ ಲಟ್ಕನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಸೆಂಟರ್ನಲ್ಲಿ ಒಂದು ಟ್ರಯಾಂಗಲ್ ಶೇಪು ಅಥವಾ ಬಾಕ್ಸ್ ಶೇಪು ಈ ರೀತಿ ಗೋಲ್ಡ್ ಪ್ಲೇಟೆಡ್ ಇರುವಂಥ ಕುಂದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಗಮ್ ಹಾಕಿ ನಾನು ಅದನ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಅದರ ಸುತ್ತ ನಾನಿವಾಗ ಒಂದು ಲೇಯರು ಶುಗರ್ ಬೀಡನ್ನ ಆ್ಯಡ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಶುಗರ್ ಬೀಡನ್ನ ನಾನು ಎರಡೆರಡನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಅಂಟಿಸ್ಕೊಂಡಿರೋ ಕುಂದನ್ನು ಯಾವ ಶೇಪಲ್ಲಿದೆ ಅದೇ ಶೇಪಲ್ಲಿ ನಾವು ಶುಗರ್ ಬೀಡನ್ನ ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ನೀವಿಲ್ಲಿ ಯಾವುದೇ ಕಾರಣಕ್ಕೂ ಜಾಸ್ತಿ ಮಣಿಗೆ ಒಂದು ಸಾರಿ ಲಾಕ್ ಮಾಡಲಿಕ್ಕೆ ಹೋಗಬಾರ್ದು, ಎರಡೆರಡೇ ಬೀಡಿಗೆ ಲಾಕ್ ಮಾಡ್ಕೊಳ್ಬೇಕು. ಅದ್ರ ಎಡ್ಜಲ್ಲಿ ಬೇಕಂದರೆ ನಮಗೆ ಅದು ಶೇಪ್ ಬರ್ತಾ ಇಲ್ಲ ಅಂದರೆ ಒಂದು ಬೀಡಿಗೆ ನಾವು ಲಾಕ್ ಮಾಡ್ಕೊಳ್ಬೋದು. ನೋಡಿ, ಇದೇ ರೀತಿ ಪೂರ್ತಿ ಕಂಪ್ಲೀಟ್ ಆಗಬೇಕು ಒಂದು ರೌಂಡು. ನಾನು ನಿಮಗೆ ಇಲ್ಲಿ ನಿಧಾನವಾಗಿಯೇ ತೋರಿಸ್ತಾ ಇದ್ದೀನಿ, ತುಂಬ ಫಾಸ್ಟಾಗಿ ಹೋಗ್ತಾ ಇಲ್ಲ. ನೋಡಿ, ಎರಡೆರಡು ಶುಗರ್ ಬೀಡನ್ನ ಒಂದು ಒಂದು ಸಾರಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಯಾವುದೇ ಯಾವುದೇ ರೀತಿ ಆರಿ ವರ್ಕ್ನ ಮಾಡಿದರೆ ಅದಕ್ಕೆ ಲಟ್ಕನ್ನ ನಾವು ಮಾಡಲೇಬೇಕಾಗುತ್ತೆ. ಲಟ್ಕನ್ ಇಲ್ಲದಂತೆ ಬರೀ ಕ್ಲಾತಲ್ಲಿ ನಾವು ಥ್ರೆಡ್ಡಿಗೆ ಫಿನಿಶಿಂಗ್ ಕೊಟ್ಟರೆ ನೀ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಆರಿ ವರ್ಕ್ ಮಾಡಿದರೆ ಅದ್ರ ಲಟ್ಕನ್ಗೆ ಕೂಡ ನಾವು ಆರಿ ವರ್ಕನ್ನೇ ಮಾಡಬೇಕು. ಸೊ ಇದು ನೋಡೋದಕ್ಕೆ ತುಂಬಾ ರಿಚ್ ಲುಕ್ ಕೊಡುತ್ತೆ ನಮಗೆ ಬ್ಲೌಸಿಗೆ. ನಾನಿಲ್ಲಿ ಎರಡೆರಡು ಬೀಡನ್ನ ಮಾತ್ರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಶುಗರ್ ಬೀಡನ್ನ. ನೋಡಿ, ಕಂಪ್ಲೀಟ್ ಆಗಿದೆ ಒಂದು ರೌಂಡು. ಸೊ ಕೊನೆಯಲ್ಲಿ ಒಂದು ಸಾರಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ನೆಕ್ಸ್ಟ್ ಲ ರೌಂಡಿಗೆ ಏನು ಮಾಡ್ತೀನಿ ಅಂದರೆ, ನೋಡಿ, ಸ್ಟೋನ್ ಚೈನ್ ತಗೊಂಡಿದ್ದೀನಿ. ಸೊ ಸ್ಟೋನ್ ಚೈನನ್ನು ನಾನು ಐದೈದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಐದೈದು ಸ್ಟೋನ್ ಬರೋ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮೂರನ್ನ ಐದು ಸ್ಟೋನ್ ಥರ ಕಟ್ ಮಾಡ್ಕೊಂಡಿದ್ದೀನಿ, ಒಂದನ್ನು ಮಾತ್ರ ನಾಲ್ಕು ಸ್ಟೋನ್ ಕಟ್ ಮಾಡ್ಕೊಂಡಿದ್ದೀನಿ. ಆವಾಗ ನಮಗೆ ಫುಲ್ ರೌಂಡು ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಇಟ್ಟು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಗಮ್ಮನ್ನು ಬೇಕಂದ್ರೂ ಹಾಕಿ ಅಂಟಿಸ್ಕೊಳ್ಬೋದು, ಇಲ್ಲ ಥ್ರೆಡ್ಡಿಂದ ಬೇಕಂದ್ರೂ ಲಾಕ್ ಮಾಡ್ಕೊಳ್ಬೋದು. ಸೊ ಫಸ್ಟು ಫಿಕ್ಸ್ ಆಗುತ್ತಾ ಅಂತ ನೋಡ್ಕೊಳ್ಬೇಕು. ಇಲ್ಲಾಂದರೆ ಸ್ವಲ್ಪ ದೊಡ್ಡದು ಸ್ವಲ್ಪ ಚಿಕ್ಕದು ಮಾಡ್ಕೊಂಡಿದ್ರೆ ನಮಗೆ ಫಿನಿಶಿಂಗ್ ನೀಟಾಗಿ ಬರಲ್ಲ. ನೋಡಿ, ನಂದಿಲ್ಲಿ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಸೊ ನೀವು ಬೇಕಂದರೆ ಗಮ್ ಬೇಕಂದ್ರೂ ಅಂಟಿಸ್ಕೊಂಡು ಇದನ್ನು ಫಿಕ್ಸ್ ಮಾಡ್ಕೊಳ್ಬೋದು. ನಾನು ಇದಕ್ಕೆ ಥ್ರೆಡ್ಡಿಂದ ಲಾಕ್ ಮಾಡ್ಕೊಳ್ತಾ ಹೋಗ್ತೀನಿ ಸ್ಟೋನ್ ಚೈನಿಗೆ.
ನೋಡಿ, ಈ ರೀತಿ ಒಂದೊಂದು ಸ್ಟೋನಿಗೂ ನಾವು ಒಂದು ಒಂದು ಸಾರಿ ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ಸೊ ಆರಿ ವರ್ಕ್ ಕಲ್ತಿರೋರಿಗೆಲ್ಲ ಇದು ಕಾಮನಾಗಿ ಗೊತ್ತಿರುತ್ತೆ. ಸೊ ಇವಾಗ ಹೊಸದಾಗಿ ಯಾರಾದರೂ ಕಲಿತಾ ಇರೋರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಹಾಕಿದ್ದೀನಿ. ನೋಡಿ, ಒಂದು ಒಂದು ಸ್ಟೋನಿಗೆ ಕೂಡ ಒಂದೊಂದು ಸಾರಿ ಲಾಕ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಇದೇ ರೀತಿ ಪೂರ್ತಿ ರೌಂಡನ್ನ ಲಾಕ್ ಮಾಡ್ಕೊಳ್ತಾ ಬರಬೇಕು. ಪೂರ್ತಿ ಚೈನನ್ನು ಲಾಕ್ ಮಾಡಿ ಆದಮೇಲೆ ಕೊನೆಯಲ್ಲಿ ಎಂಡಿಂಗ್ನಲ್ಲಿ ನಾನು ಒಂದು ಸಾರಿ ಲಾಕ್ ಮಾಡ್ಕೊಳ್ತೀನಿ ಥ್ರೆಡ್ನ. ಸೊ ಮತ್ತೆ ಇದ್ರ ನೆಕ್ಸ್ಟ್ ಲೇಯರ್ಗೆ ನಾನು ಇನ್ನೂ ಒಂದು ಲೈನು ಶುಗರ್ ಬೀಡನ್ನ ಕೊಡ್ತೀನಿ. ನಾವು ಈ ಲಟ್ಕನ್ನ ಯಾವ ಸೈಜಿಗೆ ಬೇಕಂದ್ರೂ ಮಾಡ್ಕೊಳ್ಬೋದು. ಸೊ ಸ್ಮಾಲಾಗಿರಲಿ ಅಂದರೆ ಸ್ಮಾಲಾಗಿ ಮಾಡ್ಕೊಳ್ಬೋದು, ಇಲ್ಲ ಬಿಗ್ಗಾಗಿರಲಿ ಅಂದರೆ ದೊಡ್ಡದಾಗಿ ಕೂಡ ನಾವು ಮಾಡ್ಕೊಳ್ಬೋದು. ಸೊ ಕಸ್ಟಮರ್ ಯಾವ ಸೈಜಲ್ಲಿ ಕೇಳ್ತಾರೆ ಆ ಸೈಜಲ್ಲಿ ನಾವು ಲಟ್ಕನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಲೈನ್ ರೌಂಡ್ ಪೂರ್ತಿ ನಾವು ಶುಗರ್ ಬೀಡಿಂದ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಶುಗರ್ ಬೀಡಿಂದ ಒಂದು ರೌಂಡು ಕಂಪ್ಲೀಟ್ ಆದಮೇಲೆ ಕೊನೆಯಲ್ಲಿ ಒಂದು not hockey end ಮಾಡ್ಕೊಳ್ತೀನಿ. ನಾನಿಲ್ಲಿ ಪ್ರತಿಯೊಂದು ರೌಂಡಿಗೂ ಕೂಡ ಒಂದು ಒಂದು ಸಾರಿ ಥ್ರೆಡ್ನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಬಾರ್ದು ಅನ್ನೋ ರೀಸನಿಗಷ್ಟೇ. ಸೊ ಇದಾದಮೇಲೆ ನೆಕ್ಸ್ಟ್ ಲೇಯರ್ಗೆ ನಾನು ಫೋರ್ ಎಮ್ ಎಮ್ ಸೈಜ್ದು ಬೀಡ್ ತಗೊಂಡಿದ್ದೀನಿ. ನೋಡಿ, ಇದು ದಪ್ಪದಾಗೆ ಬರುತ್ತೆ. ನಾನು ನೆಕ್ಕಲ್ಲಿ ಕೂಡ ಈ ಬೀಡನ್ನ ಯೂಸ್ ಮಾಡಿದ್ದೀನಿ. ಈ ಬೀಡ್ ಹಾಕಬೇಕಾದ್ರೆ ನಾವು ಸಿಂಗಲ್ ಬೀಡ್ ಅಷ್ಟೇ ಯೂಸ್ ಮಾಡಬೇಕಾಗುತ್ತೆ. ಎರಡು ಬೀಡಿಗೆ ಒಂದು ಸಾರಿ ಲಾಕ್ ಮಾಡಿಕೊಂಡ್ರೆ ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ನಾವು ಶುಗರ್ ಬೀಡ್ ಅಷ್ಟೇ ಟೂ ಬೀಡ್ಗೆ ಒಂದು ಸಾರಿ ಲಾಕ್ ಮಾಡ್ಕೊಳ್ಬೇಕು. ಅದು ಬಿಟ್ಟು ಇನ್ನು ಯಾವುದೇ ಸೈಜ್ದು ಬೀಡನ್ನ ತಗೊಂಡ್ರು ನಾವು ಸಿಂಗಲ್ ಸಿಂಗಲ್ ಬೀಡಿಗೆ ನಾವು ಲಾಕ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಇದನ್ನು ಕೂಡ ನಾನು ಪೂರ್ತಿ ಒಂದು ರೌಂಡು ಫೋರ್ ಎಮ್ ಎಮ್ ಬೀಡಿಂದ ನಾನು ಕಂಪ್ಲೀಟ್ ಮಾಡ್ಕೊಳ್ತಾ ಬರ್ತೀನಿ. ಇದನ್ನು ನಾನು ಗೋಲ್ಡ್ ಕಲರ್ ಬೀಡನ್ನ ತಗೊಂಡಿದ್ದೀನಿ. ಸೊ ಇದರಲ್ಲಿ ಕಾಪರ್ ಕಲರ್ ಕೂಡ ಬರುತ್ತೆ, ಸಿಲ್ವರ್ ಕಲರ್ ಕೂಡ ಬರುತ್ತೆ. ಸೊ ನಾನಿಲ್ಲಿ ಗೋಲ್ಡ್ ಕಲರ್ನ ಯೂಸ್ ಮಾಡ್ತಾ ಇರುವಂಥದ್ದು. ನೋಡಿ, ಒಂದು ರೌಂಡು ಪೂರ್ತಿ ಹಾಕಿ ಆದಮೇಲೆ ಕೊನೆಯಲ್ಲಿ ಒಂದು ಸಾರಿ ನಾನು ಲಾಕ್ ಮಾಡಿಕೊಂಡು ಎಂಡ್ ಮಾಡ್ಕೊಳ್ತೀನಿ. ಸೊ ಇದಾದಮೇಲೆ ಇನ್ನೂ ಒಂದು ಲೈನು ಶುಗರ್ ಬೀಡನ್ನ ಆ್ಯಡ್ ಮಾಡ್ಕೊಳ್ತೀನಿ. ಶುಗರ್ ಬೀಡನ್ನ ಟೂ ಟೂ ಬೀಡಿಗೆ ಒಂದು ಸಾರಿ ನಾನು ಲಾಕ್ ಮಾಡ್ಕೊಳ್ತಾ ಇರ್ತೀನಿ.
ನಾನಿಲ್ಲಿ ವಿಡಿಯೋನ ತುಂಬ ಫಾಸ್ಟಾಗಿ ತೋರಿಸ್ತಾ ಇಲ್ಲ, ನಿಧಾನವಾಗಿಯೇ ತೋರಿಸ್ತಾ ಇದ್ದೀನಿ. ಸೊ ಹೊಸದಾಗಿ ಕಲಿತಾ ಇರೋರು ಆರಾಮವಾಗಿ ಈ ರೀತಿ ಲಟ್ಕನ್ನ ಮಾಡ್ಕೊಳ್ಬೋದು. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಸಿಂಪಲ್ ಆಗಿರುವಂಥ ಒಂದು ನೆಕ್ ಡಿಸೈನ್ನ ಕೂಡ ಆರಿ ವರ್ಕಲ್ಲಿ ಹಾಕಿ ತೋರಿಸ್ತೀನಿ. ನೋಡಿ, ಇವಾಗ ಏನಾಗ್ತಾ ಇದ್ದೀನಿ, ಶುಗರ್ ಬೀಡು ಇದೇ ರೀತಿ ಶುಗರ್ ಬೀಡನ್ನ ಫುಲ್ಲು ರೌಂಡು ಕಂಪ್ಲೀಟ್ ಮಾಡ್ಕೊಳ್ತಾ ಬನ್ನಿ. ಶುಗರ್ ಬೀಡನ್ನ ಆ್ಯಡ್ ಮಾಡಬೇಕಾದ್ರೆ ಎಲ್ಲೂ ನಮಗೆ ಗ್ಯಾಪ್ ಬರಬಾರ್ದು, ಆ ರೀತಿ ಪಕ್ಕ ಪಕ್ಕದಲ್ಲೇ ನಾವು ಥ್ರೆಡಿಂದ ಲಾಕ್ ಮಾಡ್ಕೊಳ್ತಾ ಹೋಗಬೇಕು. ಪೂರ್ತಿ ಕಂಪ್ಲೀಟ್ ಆದಮೇಲೆ ಕೊನೆಯಲ್ಲಿ ಒಂದು ಸಾರಿ ನಾನು ಲಾಕ್ ಮಾಡ್ಕೊಳ್ತೀನಿ. ಇವಾಗ ನಾನಿಲ್ಲಿ ಬುಲೆಟ್ದು ಜರಿ ತಗೊಂಡಿದ್ದೀನಿ. ಸೊ ಜರಿ ಥ್ರೆಡಿಂದ ನಾನು ಒಂದು ರೌಂಡನ್ನ ಕಂಪ್ಲೀಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ತುಂಬ ಲಾಂಗ್ ಲಾಂಗ್ ಚೈನ್ನ ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ಮಾಲ್ ಚೈನ್ ಕೂಡ ಹಾಕ್ಕೊಳ್ಬೇಕು. ತುಂಬ ಲಾಂಗ್ ಹಾಕ್ಕೊಂಡ್ರೆ ಅದು ನೋಡೋದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಮೀಡಿಯಮ್ ಆಗಿ ಒಂದು ಸ್ವಲ್ಪ ಸ್ಮಾಲ್ಗಿಂತ ಸ್ವಲ್ಪ ದೊಡ್ಡದಾಗಷ್ಟೇ ಹಾಕ್ಕೊಳ್ಬೇಕು. ಸೊ ನಾವು ಯಾವ ಶೇಪ್ ಕೊಟ್ಟಿದ್ದೀವಿ ಆ ಶೇಪ್ದು ಔಟ್ಲೈನಿಗೆ ನಾವು ಜರಿ ಥ್ರೆಡಿಂದ ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗಬೇಕು. ಒಟ್ಟು ಈ ಜರಿ ಥ್ರೆಡ್ನ ನಾನಿಲ್ಲಿ ಮೂರು ಲೈನ್ ಕೊಡ್ತೀನಿ. ಒಟ್ಟು ಮೂರು ಸಾರಿ ಮೂರು ಲೈನ್ ಮೂರು ರೌಂಡ್ ಹಾಕ್ಕೊಂಡು ಹೋಗ್ತೀನಿ. ನೋಡಿ, ನಾನಿಲ್ಲಿ ಮೂರು ಲೈನು ಜರಿ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಸೊ ಕೊನೆಯಲ್ಲಿ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯಾವುದೇ ನೀವು ಲಟ್ಕನ್ ಹಾಕಿದ್ರೂ ಎಂಡಿಂಗ್ನಲ್ಲಿ ನಾವು ಜರಿ ಥ್ರೆಡಿಂದ ಫಿನಿಶಿಂಗ್ ಮಾಡ್ಕೊಂಡಿರಬೇಕು. ಸೊ ಎರಡು ಸಾರಿ ಅಥವಾ ಮೂರು ರೌಂಡನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಒಟ್ಟು ನಾಲ್ಕು ಲಟ್ಕನ್ನ ರೆಡಿ ಮಾಡಿದ್ದೀನಿ. ನಾವು ಎರಡು ದಾರಕ್ಕೆ ನಾವು ಇದನ್ನು ರೆಡಿ ಮಾಡ್ಕೊಬೇಕಂದ್ರೆ ಆ ಕಡೆ ಒಂದು ಈ ಕಡೆ ಒಂದು ಬರುತ್ತಲ್ಲ, ಹಾಗಾಗಿ ನಾಲ್ಕನ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಮತ್ತು ಈ ಜರಿ ಥ್ರೆಡ್ಡು ನಾವು ಯಾಕೆ ಹಾಕ್ತೀವಿ ಅಂದರೆ ಒಂದು ಸೈಡುದು ಮತ್ತು ಇನ್ನೊಂದು ಸೈಡದನ್ನ ನಾವು ಇಲ್ಲಿ ಲಾಕ್ ಮಾಡ್ಕೊಳ್ತೀವಿ. ನೋಡಿ, ನೀಡಲಿಂದ ನಾವು ಥ್ರೆಡ್ಡಿಂದ ಹೊಲ್ಕೊತೀವಲ್ಲ, ಸೊ ಆವಾಗ ನಮಗೆ ಇಲ್ಲಿ ಬೀಡು ಯಾವುದೇ ಕಾರಣಕ್ಕೂ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ಕೊನೆಯಲ್ಲಿ ಈ ಥರ ಜರಿ ಥ್ರೆಡ್ನ ನಾವು ಫಿಲ್ ಮಾಡ್ಕೊಳ್ತೀವಿ.
ಈ ಡಿಸೈನು ಸ್ಟಿಚ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ನಾನು ಮುಂದಿನ ವೀಡಿಯೋಸ್ನಲ್ಲಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.